ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರುಷಾಯ ತ್ರಿಪುರಾಂತಕಾಯ.
Bayalu Tv ಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಗೌಡಗಾಂವ್ ಗ್ರಾಮದಲ್ಲಿ ಸಮರ್ಥ ರಾಮದಾಸರು ಸ್ವಾಮಿ ಕಾಲಖಂಡದಲ್ಲಿ ಸ್ಥಾಪಿಸಿದ ಹರಿಕೆ ಈಡೇರಿಸುವ ದಕ್ಷಿಣ ಮೂಖಿ ಶ್ರೀ ಜಾಗೃತ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಮತ್ತು ಅಮಾವಾಸ್ಯೆ ಸನಾತನ ಧರ್ಮದ ಪದ್ಧತಿಯಂತೆ ಹೋಮ ಹವನ ವಿವಿಧ ಪೂಜೆಗಳನ್ನು ಅಲಂಕಾರಗಳಿಂದ ಮಂಡಳಿ ಮತ್ತು ಭಕ್ತರಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಬೆಳಗ್ಗೆ ಜ್ಞಾನೇಶ್ವರ ಅರ್ಚಕರು ಮತ್ತು ಕಮಿಟಿ ಭಕ್ತರಿಂದ ಶ್ರೀ ಜಾಗೃತ ಮಾರುತಿ ಕರ್ತುಗದ್ದೆಗೆ ಮಹಾರುದ್ರಾಭಿಷೇಕ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಪ್ರಶಾಂತ್ ಮೆಂತೆ ಮತ್ತು ಕಮಿಟಿ ಅಧ್ಯಕ್ಷರು ಶ್ರೀಕಾಂತ್ ಖಾನಾಪುರಿ ನಮ್ಮ ವಾಹಿನಿ ಜೊತೆ ಮಾತನಾಡಿದರು. ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟಿರ್ತಕ್ಕಂಥ ಈ ಜಾಗೃತಿ ಆಂಜನೇಯ ಸ್ವಾಮಿ ಹನ್ನೊಂದು ಮಂಗಳವಾರ ಅಥವಾ ಹನ್ನೊಂದು ಶನಿವಾರ ಶ್ರೀ ಜಾಗೃತಿ ಮಾರುತಿ ದರ್ಶನ ಮಾಡಿದರೆ ಶನಿಪೀಡ ದೂರವಾಗದು, ಶಾರೀರಿಕ ಮಾನಸಿಕ ಆರ್ಥಿಕ ಸಂಕಟ ದೂರವಾಗದು. ಇಲ್ಲಿ ಐದು ರಾಜ್ಯಗಳಿಂದ ಭಕ್ತರು ಪ್ರತಿ ಶನಿವಾರ ಅಮಾವಾಸ್ಯೆ ಬರುತ್ತಿದ್ದಾರೆ. ಎಲ್ಲಾ ಜಾತಿಯ ಧರ್ಮದವರು ಭೇದ ಭಾವವಿಲ್ಲದೆ ಬಂದು ಹರಕೆ ಕಟ್ಟಿಕೊಂಡು ಹೋಗುತ್ತಿದ್ದಾರೆ. ಆ ಹರಕೆ ನೆರವೇರಿದರೆ ಮತ್ತು ಅವರು ಕುಟುಂಬದವರು ಬಂದು ಹರಕೆ ಮುಟ್ಟಿಸುತ್ತಾರೆ, ಸೇವೆ ಸಲ್ಲಿಸುತ್ತಾರೆ ಎಂದು ತಿಳಿಸಿದರು. ಮಿಥುನ್ ಕಲ್ಮನಿ ಮತ್ತು ಸಂಜಯ್ ಬಂಡೆ ಬಂದ ಭಕ್ತರಿಗೆ ಮಹಾಪ್ರಸಾದ ಸೇವೆ ಸಲ್ಲಿಸಿದರು ಇಪ್ಪತ್ನಾಲ್ಕು ಗಂಟೆವರೆಗೆ. ಈ ಸಂದರ್ಭದಲ್ಲಿ ಕಮಿಟಿ ಅಧ್ಯಕ್ಷರು ಶ್ರೀಕಾಂತ್ ಖಾನಾಪುರೆ, ಉಪಾಧ್ಯಕ್ಷರು ಪರಮೇಶ್ವರ್ ಸುತಾರ್, ಪ್ರಶಾಂತ್ ಮೆಂತೆ, ಸಿದ್ದಾರಾಮ್ ವಾಗ್ಮೋಡೆ, ಚಂಡಪ್ಪ ಸೋಲಾಪುರ್, ಪ್ರಕಾಶ್ ಸಕಲ್, ಜ್ಞಾನೇಶ್ವರ್ ಫುಲಾರಿ, ಶ್ರೀಮಂತ್ ಸೌಳು, ಶಾಂತಯ್ಯ ಸ್ವಾಮಿ, ಭಾಗೀರಥಿ, ಶಿವಾನಂದ ಸೋಲಾಪುರ್, ಪ್ರಕಾಶ್ ಸೋಮಲಿಂಗ ಸಿಂಧೆ, ಶ್ರೀಮಂತ್ ಸವಳಿ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನ ಈ ಒಂದು ಮಂದಿರದಲ್ಲಿ ಇವತ್ತು ಮಾಡಲಾಗಿದೆ. ಅಷ್ಟೇ ಅಲ್ಲ, ಇವತ್ತಿನ ದಿವಸ ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಗುರುಗಂಬಿ ಗ್ರಾಮದ ಕಲ್ಮನಿ ಹಾಗೂ ಮಡ್ಡೆ ಪರಿವಾರದ ವತಿಯಿಂದ ಸಂಪೂರ್ಣವಾಗಿ ಇವತ್ತಿನ ದಿವಸ ಮಹಾಪ್ರಸಾದದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಒಂದು ಮಹಾಪ್ರಸಾದ ಮುಂಜಾನೆ ಆರು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆ ತನಕ ಈ ಒಂದು ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇವತ್ತಿನ ಈ ಒಂದು ವಿಶೇಷ ದಿನದ ಅಂಗವಾಗಿ ನಮ್ಮ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ, ಗೋವಾದಿಂದಲೂ ಸಹ ಮತ್ತು ಮುಂಬೈ, ಪುಣೆಯಿಂದಲೂ ಸಹ ಸಾವಿರಾರು ಭಕ್ತರು ಇವತ್ತಿನ ದಿವಸ ಈ ಗೌಡಗಾಂವ ಶ್ರೀ ಕ್ಷೇತ್ರ ಜಾಗೃತ ಮಾರುತಿ ದರ್ಶನಕ್ಕೆ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ಆ ಭಗವಂತ, ಆ ಜಾಗೃತ ಮಾರುತಿ ಸಕಲ ಯಾವ ಭಕ್ತರು ಭಾವ ಭಕ್ತಿ ಶ್ರದ್ಧೆಯಿಂದ ಹನ್ನೊಂದು ಶನಿವಾರವಾಗಲಿ ಹನ್ನೊಂದು ಮಂಗಳವಾರವಾಗಲಿ ದರ್ಶನವನ್ನು ಗೆದ್ದರೆ ಅವರ ಶಾರೀರಿಕ, ಮಾನಸಿಕ, ಆರ್ಥಿಕ ಸಂಕಷ್ಟಗಳೆಲ್ಲ ದೂರವಾಗಿವೆ. ಆದ್ದರಿಂದಲೇ ಇವತ್ತಿನ ದಿವಸ ಸಾವಿರಾರು ಭಕ್ತರು ಬಂದು ತಮ್ಮ ಸಂಕಷ್ಟಗಳನ್ನ ಪರಿಹರಿಸಿಕೊಂಡಿದ್ದಾರೆ. ಇವತ್ತಿನ ದಿವಸ ವಿಶೇಷವಾಗಿ ಹೆಚ್ಚು ಜನದಟ್ಟಣೆ ಇದ್ದರೂ ಸಹ ಜನರಿಗೆ ಅನುಕೂಲವಾಗಲಿ, ಜನರಿಗೆ ಒಂದು ಮಾನಸಿಕ ಸಮಾಧಾನ ಸಿಗಲಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv ನ್ಯೂಸ್.